ಪ್ರೀತಿ ಪ್ರೇಮಕ್ಕೆ ವಯಸ್ಸಿನ ಭೇದ ಇರಲ್ಲ. ಪ್ರೀತಿಯಲ್ಲಿ ಸಿಹಿ ಕಹಿ ಇದ್ದೇ ಇರುತ್ತೆ. ಕೆಲವು ಪ್ರೀತಿಗಳು ಗೆಲ್ಲತ್ತೆ, ಕೆಲವು ಪ್ರೀತಿ ಸೋಲತ್ತೆ. ಪ್ರೀತಿಯಲ್ಲಿ ಗೆದ್ದವರು ಜೀವನದಲ್ಲಿ ಸೋತಿರೋದನ್ನ ನೋಡಿದ್ದೇವೆ. ಪ್ರೀತಿಯಲ್ಲಿ ಸೋತವರು ಜೀವನದಲ್ಲಿ ಗೆದ್ದಿರೋದನ್ನ ನೋಡಿದ್ದೇವೆ. ಅದರಂತೆ ಈ ಜೋಡಿ ಪ್ರೀತಿಯಲ್ಲಿ ಗೆದ್ದು ಆ ಪ್ರೀತಿಗೆ ವಿವಾಹದ ಮುದ್ರೆಯನ್ನ ಒತ್ತಿತ್ತು. ಆದ್ರೀಗ ಪ್ರೀತಿಯಲ್ಲಿ ಗೆದ್ದ ನವ ಜೋಡಿಗಳಿಗೆ ನಿಜ ಜೀವನದಲ್ಲಿ ಸ್ವತಃ ಕುಟುಂಬದವರಿಂದಲೇ ಬೆದರಿಕೆ ಶುರುವಾಗಿದೆ. ನನಗೆ ನೀನು, ನಿನಗೆ ನಾನು ಅಂತ ಕೈ ಕೈ ಹಿಡಿದು ಸಾಕ್ತಿರುವ ಜೋಡಿ. ಹುಡುಗನ ಹೆಸರು ನಾರಾಯಣ್, ಹುಡುಗಿ ಹೆಸರು shilpa ಅಂತ. narayana ballari ಯ ಗೋನಾಳ ಗ್ರಾಮದವನಾದ್ರೆ shilpa ಉಳೂರು ಗ್ರಾಮದ ಹುಡುಗಿ. ಇಬ್ಬರಿಗೂ ಶಾಲೆಯಲ್ಲಿರುವಾಗಲೇ ಪ್ರೀತಿ ಮೂಡಿತ್ತು. ಐದು ವರ್ಷಗಳ ಕಾಲ ಇಬ್ಬರು ಪರಸ್ಪರ ಪ್ರೀತಿ ಮಾಡಿದ್ರು, ಅನುರಾಗದ ಅಲೆಯಲ್ಲಿ ತೇಲಾಡಿದ್ರು. ಆದ್ರೆ ಅದ್ಯಾವಾಗ ಇವರ ಪ್ರೀತಿ ವಿಚಾರ shilpa ಮನೆಯಲ್ಲಿ ಗೊತ್ತಾಯ್ತೋ, shilpa ಮನೆಯವರು ಹುಡುಗಿಗೆ ಹೊಡೆಯೋದು ಬಡಿಯೋದು ಮಾಡಿದ್ದಾರೆ. ಬೆಲ್ಟ್ನಿಂದ ಹೊಡೆದು ನಾರಾಯಣ್ನಿಂದ ದೂರವಿರುವಂತೆ ಹೇಳಿದ್ದಾರೆ. ಆದ್ರೆ ಮನೆಯವರು ಎಷ್ಟೇ ಹಿಂಸೆ ನೀಡಿದ್ರೂ shilpa ಮಾತ್ರ ನಾರಾಯಣ್ನಿಂದ ದೂರ ಆಗೋ ಮನಸ್ಸು ಮಾಡಿಲ್ಲ. ಇದು ಹೀಗೆ ಮುಂದುವರೆದ್ರೆ ಸರಿ ಇರಲ್ಲ ಅಂತ ಕೊನೆಗೆ ನಾರಾಯಣ್ ಮತ್ತು shilpa ಗಟ್ಟಿ ಧೈರ್ಯ ಮಾಡಿ ಮನೆಯಿಂದ ಓಡಿ ಬಂದು ಮದುವೆಯಾಗಿದ್ದಾರೆ. ಆದ್ರೀಗ ಮದುವೆ ವಿಚಾರ ಮನೆಯಲ್ಲಿ ಗೊತ್ತಾಗಿ ನವ ಜೋಡಿಗಳಿಗೆ ಹುಡುಗಿ ಮನೆಯಿಂದ ಜೀವ ಬೆದರಿಕೆ ಹಾಕ್ತಿರುವ ಆರೋಪ ಕೇಳಿಬಂದಿದೆ. ಹೌದು, narayana ಮತ್ತು shilpa ಐದು ವರ್ಷದಿಂದ ಪ್ರೀತಿಸಿ ಸಪ್ತಪದಿ ತುಳಿದಿದ್ರು. ಪೋಷಕರ ವಿರೋಧದ ನಡುವೆ ಮನೆ ಬಿಟ್ಟು ಓಡಿ ಬಂದು ಬೇರೆ ಊರಲ್ಲಿ ಮದುವೆಯಾಗಿದ್ರು. ಇಲ್ಲಿ ಒಂದು ವಿಚಾರ ಹೇಳಲೇಬೇಕು. ಸಾಮಾನ್ಯವಾಗಿ ಪ್ರೀತಿಯಲ್ಲಿ ಅಡ್ಡ ಬರೋದೇ ಜಾತಿ. ಆದ್ರೆ ಇಲ್ಲಿ ಇಬ್ಬರ ಜಾತಿ ಕೂಡ ಒಂದೇ ಇದೆ. ಆದ್ರೂ ಹುಡುಗಿ ಮನೆಯವರು ಈ ಮದುವೆಗೆ ಒಪ್ತಾ ಇಲ್ಲ. ಹೀಗಾಗಿ ಮನೆ ಬಿಟ್ಟು ಓಡಿ ಬಂದು ಮದುವೆಯಾದ shilpa ಮತ್ತು ನಾರಾಯಣ್ಗೆ ಹುಡುಗಿ ಮನೆಯವರು ಪ್ರಾಣ ಬೆದರಿಕೆ ಹಾಕಿ ಭಯ ಬೀಳಿಸಿದ್ದಾರೆ. ಹೀಗಾಗಿ shilpa ಮತ್ತು ನಾರಾಯಣ್ ಸಹಾಯ ಕೋರಿ ತಮಗೆ ರಕ್ಷಣೆ ನೀಡುವಂತೆ police ಠಾಣೆ ಮೆಟ್ಟಿಲೇರಿದ್ದಾರೆ. shilpa ಮತ್ತು ನಾರಾಯಣ್ ಮದುವೆಗೆ ಜಾತಿಗಿಂತ ಅಡ್ಡ ಬಂದಿದ್ದು ಆಸ್ತಿ. ಅಸಲಿಗೆ ನಾರಾಯಣ್ ಜಿಲ್ಲಾ ಪಂಚಾಯಿತಿಯಲ್ಲಿ ಗುತ್ತಿಗೆ ನೌಕರನಾಗಿ ಕೆಲಸ ಮಾಡ್ತಿದ್ದಾನೆ. ಇದೇ ವಿಚಾರ shilpa ಮನೆಯವರಿಗೆ ಇಷ್ಟವಾಗಿಲ್ಲ.
ಜಾತಿ ಒಂದೇ ಆದ್ರೂ ಮಗಳನ್ನ ಮದುವೆಯಾಗುವವನ ಮನೆಗೆ ಅಳಿಯನಾಗಿ ಬರೋನು ಸಿರಿವಂತನಾಗಿರ್ಬೇಕು ಅನ್ನೋ ದುರಾಸೆ ಹುಟ್ಟಿಕೊಂಡಿದೆ. ಆದ್ರೆ ಮದುವೆಗೆ ನಾರಾಯಣ್ ಮನೆಯಲ್ಲಿ ಯಾವುದೇ ವಿರೋಧ ಇಲ್ಲ. shilpa ಮನೆಯವರು ಮಾತ್ರ ಆಸ್ತಿ, ಹಣ, ಅಂತಸ್ತು ಅಂತ ಪ್ರೀತಿಸಿ ಮದುವೆಯಾದ ಜೋಡಿಗೆ ಇನ್ನಿಲ್ಲದ ಕಿರುಕುಳ ನೀಡ್ತಿದ್ದಾರೆ. ಜೀವ ಭಯದಲ್ಲಿದ್ದ ಜೋಡಿ ರಕ್ಷಣೆಗಾಗಿ ಪೊಲೀಸರ ಮೊರೆ ಹೋಗಿದೆ.
ನಾವು ಐದು ವರ್ಷ ಮುಂಚೆ ಲವ್ ಮಾಡಕತ್ತಿದ್ವಿ ಸರ್. ಮಾಡಕತ್ತಿದ್ರೆ ನಮ್ಮ ಮನ್ಯಾಗ ಜಾಸ್ತಿ ಇದು ಸೆಕೆಂಡ್ ಇಯರ್ ಓದಕತ್ತಿದ್ದೆ ಸರ್. ಸೆಕೆಂಡ್ ಇಯರ್ ಓದಕತ್ತಿದ್ರೆ ನನ್ನ ರಿಸಲ್ಟ್ ಬಂದಮೇಲೆ ನಮ್ಮೂರಿಗೆ ಕಳ್ಸಿದ್ರು ಸರ್. ಬ ಬಿಟ್ಟತ್ತಲೆ ಇದು ನಮ್ಮ ಅಣ್ಣ ದೊಡ್ಡಮ್ಮ ಮಕ್ಕಳು ಸರ್, ಎಲ್ಲರೂ ಒದ್ರು ಸರ್. ಬೆಲ್ಟ್ ತಗೊಂಡು ಬಡ್ದಿದ್ರು ಸರ್. ನನ್ನ ಸುಮ್ಮ ಸುಮ್ಮನೆ ಬಡ್ದಿಲ್ಲ ಸರ್. ಇದು ನಮ್ಮ ಗಂಡನ ಹೋಗೋರ್ನ ದಾರ್ಯಾಗ ಹೋಗೋರ್ನ ಜೋಗಪ್ಪ ಏನೇನೋ ಗಲೀಜು ಗಲೀಜು ಮಾತು ಬೈದಿದ್ರು ಸರ್. ಬೈಯಕತ್ತಿದ್ರೆ ನಾನು ಹಂಗಂತಾರೆ ಹಿಂಗಂತಾರೆ ಅಂತೇಳಿ ಮದುವೆ ಮಾಡ್ಕೊಂಬೇಕಂತೇಳಿ ನಾನು ಊರಿಗೆ ಹೋಗಿದ್ದಂಗೆ ಸರ್. ಹೋಗಿದ್ರೆ ನಿನ್ನೆ ಬಂದು ಆಫೀಸ್ದಾಗ ಬಂದು ಕರ್ಕೊಂಡೆ ನಾವೇ ಮದುವೆ ಆದ್ರಿ ಸರ್.
ಹ್ಞೂ ಈಗ ನಿಮ್ಗೇನು ಸಮಸ್ಯೆ ಆಗ್ತಿದೆ?
ನಮಗೆ ಇವಾಗ ನಮ್ಮ ಫ್ಯಾಮ್ಲಿಯಿಂದ ಸಮಸ್ಯೆ ಆಗಕತ್ತದ ಸರ್.
ಅದು ನಿಮ್ಮ ಫ್ಯಾಮ್ಲಿಯಿಂದನೇ, ಹುಡುಗನ ಫ್ಯಾಮಿಲಿಯಿಂದ ಏನು ಸಮಸ್ಯೆ ಇಲ್ಲ?
ರಕ್ಷಣೆ ಹಾಂ ನಮ್ಮ ಫ್ಯಾಮ್ಲಿಯಿಂದ. ಹುಡುಗ ಫ್ಯಾಮ್ಲಿ ಏನಿಲ್ಲ ಸರ್.
ಹಾಂ, ನಿಮ್ಮ ಹುಡುಗಿ ಫ್ಯಾಮ್ಲಿ ಕಡೆಯಿಂದನೇ ಈಗೇನು ಜೀವ ರಕ್ಷಣೆ ಬೇಕಾ ನಿಮಗೆ?
ಹಾಂ ಹೌದು ಸರ್. ಹಾಂ ಬೇಕು ಸರ್ ನಮಗೆ ಇವಾಗ.
ಓಕೆ, ಒಂದೇ ಊರವರಾ ನೀವು?
ಹಾಂ ಒಂದೇ ಊರವ್ರು ಸರ್.
ಹಾಂ, ಒಂದೇ ಊರಲ್ಲಿ ಲವ್ ಮಾಡ್ತಾಯಿದ್ರಿ.
ಹಾಂ ಸರ್.
ಮೊಬೈಲ್ ಕನೆಕ್ಷನಾ?
ಹಾಂ ಮೊಬೈಲ್ ಕಲೆಕ್ಷನ್ ಸರ್.
ಓಕೆ, ತಮ್ಮ ಹೆಸರು?
Shilpa sir.
ಸಾಮಾನ್ಯವಾಗಿ ಪ್ರೀತಿ ವಿಚಾರದಲ್ಲಿ ಜಾತಿ, ಧರ್ಮ ಅನ್ನೋದು ಬಂದಾಗ ಮನೆಯವರು ವಿರೋಧ ವ್ಯಕ್ತಪಡಿಸ್ತಾರೆ. ಆದ್ರೆ ನಾರಾಯಣ್ಗೆ ಒಳ್ಳೆ ಉದ್ಯೋಗವೂ ಇದೆ, ಜೊತೆಗೆ ಒಂದೇ ಜಾತಿ ಬೇರೆ. ಆದ್ರೂ ಅದ್ಯಾಕೋ shilpa ಮನೆಯವರಿಗೆ ನಾರಾಯಣ್ ಇಷ್ಟ ಆಗ್ತಾ ಇಲ್ಲ. ಇಷ್ಟೆಲ್ಲ ಆದ್ರೂ ಇವರಿಬ್ರು ಧೈರ್ಯಗೆಟ್ಟಿಲ್ಲ. ಮನೆಯವರನ್ನ ವಿರೋಧ ಕಟ್ಕೊಂಡು ಮದುವೆಯಾಗಿದ್ದಾರೆ. ಆದ್ರೀಗ ನೆಮ್ಮದಿಯಾಗಿ ಸಂಸಾರ ಮಾಡೋಣ ಅಂದ್ರೆ shilpa ಮನೆಯವರು ಪದೇ ಪದೇ ಪ್ರಾಣಕ್ಕೆ ಕುತ್ತು ತರುವುದಾಗಿ ಬೆದರಿಕೆ ಒಡ್ತಾ ಇದ್ದಾರೆ. ಹೀಗಾಗಿ ಪ್ರೀತಿಯಲ್ಲಿ ಗೆದ್ದು ಮದುವೆಯಾದ್ರೂ ಈ ಜೋಡಿ ನೆಮ್ಮದಿಯಾಗಿ ಇರಲು ಆಗ್ತಾ ಇಲ್ಲ. ಪ್ರತಿದಿನ ಆತಂಕದಲ್ಲೇ ಕಾಲ ಕಳೆಯುವಂತಾಗಿದೆ.
Sir main first of all. ಯಾಕಂದರೆ ನಮ್ಮನ್ನ ಏನು ಮಾಡ್ತಾರೆ, ಯಾವ ಟೈಮ್ನಾಗ ಏನು ಮಾಡ್ತಾರೆ ನಮಗೆ ಗೊತ್ತಾಗಲ್ಲ. ನಮಗೆ ಮೇನ್ ರಕ್ಷಣೆ ಬೇಕಷ್ಟೆ.
ಯಾವ ಮದುವೆ ಆಗಿರಿ?
ನಾವು ಇವತ್ತು ಬೆಳಿಗ್ಗೆ ಮಾರ್ನಿಂಗ್ ಮದುವೆ ಆಗಿದ್ದೀವಿ ಸರ್.
ಹ್ಞೂ, ಈಗ ಯಾ ಯಾರು ಅಪೋಸ್ ಮಾಡ್ತಿದ್ದಾರೆ ಈಗ?
ನಮಗೆ ರಕ್ಷಣೆ ಬೇಕಷ್ಟೇ. ಯಾಕೆ ಅವ್ರ ಫ್ಯಾಮ್ಲಿ ಕಡೆಯಿಂದ ಇದಾಗ್ತದತ್ತೆ.
ಹುಡುಗಿ ಹುಡುಗಿ ಕಡೆಯವರು.
ಹಾಂ, ಯಾಕಂದ್ರೆ ನಮ್ಮ ಫ್ಯಾಮ್ಲಿ ಫಸ್ಟ್ ಇದ್ದಿಲ್ಲ, ಅಬ್ಜೆಕ್ಷನ್ ಇತ್ತು, ಬೇಡ ಬೇಡ ಅಂತಿತ್ತು. ಯಾಕಂದ್ರೆ ಅವ್ರ ಫ್ಯಾಮ್ಲಿ ನೋಡಿ ಬೇಡ ಅಂತಿದ್ರು.
ಹ್ಞೂ
ಇವಾಗ ಇಲ್ಲ, ನಮ್ಮ ಫ್ಯಾಮ್ಲಿದೇನು ಸ್ವಲ್ಪ ಕನ್ವಿನ್ಸ್ ಮಾಡಿದ್ದೀವಿ, ಅವ್ರ ಫ್ಯಾಮ್ಲಿನ ಕನ್ವಿನ್ಸ್ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ.
ಹ್ಞೂ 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 ಅವ್ರ ಕಡೆಯವ್ರು ಅಟ್ಯಾಕ್ ಮಾಡ್ತಿದ್ದಾರಾ?
ಅಟ್ಯಾಕ್ ಫೋನಲ್ಲಿ ನೋಡಿರಿ, ಫೋನ್ ಅದಕ್ಕೆ ಸ್ವಿಚ್ ಆಫ್ ಮಾಡಿದ್ದೀನಿ.
ಹ್ಞೂ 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 ಫೋನ್ ಮೇಲೆ ಫೋನ್ ಹೊಡಿತಿದ್ದಾರೆ.
ಅದಕ್ಕೆ ಫೋನಲ್ಲಿ ಫೋನ್ ಮೇಲೆ ಫೋನು.
ಹ್ಞೂ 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 ಓಕೆ, ಐದು ವರ್ಷದಿಂದ ಲವ್ ಮಾಡಿದ್ದೀರಾ?
ಅದಕ್ಕೆ ನಮಗೆ ರಕ್ಷಣೆ ಬೇಕು ಸರ್. ಕೈ ಐದು ವರ್ಷ ಲವ್ ಮಾಡ್ತಾಯಿದ್ದೀವಿ ನಾವು, ಕೈ ಮುಗಿದು ಕೇಳ್ತೇವೆ ನಿಮ್ಮನ್ನ, ನನಗೆ ರಕ್ಷಣೆ ಬೇಕು ಅಷ್ಟೆ.
ಹ್ಞೂ, ನಿಮ್ಮನ್ನ ಏನಾರು ಮಾಡ್ತಾರೆ ಅಂತ ಭಯ.
ಹಾಂ ಸರ್, ಅಷ್ಟೇ ನನಗೇನು. ಯಾಕಂದರೆ ಆಗ್ಬಿಟ್ಟದ್ದು ಏನು ಮಾಡೋಕ್ಕಾಗಲ್ಲ ಇವಾಗ.
ಹ್ಞೂ ಹ್ಞೂ ಹ್ಞೂ
ಜೀವನ ನಾವು ಜೀವನ ನೋಡ್ಕೊಂಬಕ್ ಬೇಕಲ್ಲ ಹೆಂಗಂತೇಳಿ, ಅದಕ್ಕೆ ರಕ್ಷಣೆ ಬೇಕಷ್ಟೆ.
ಹ್ಞೂ.
ಒಟ್ನಲ್ಲಿ ಐದು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾದ ಜೋಡಿ ಈಗ ಜೀವ ಭಯದಲ್ಲೇ ಕಾಲ ಕಳೀತಾ ಇದೆ. ನೆರವಿಗಾಗಿ police ಠಾಣೆ ಮೆಟ್ಟಿಲೇರಿರುವ ಪ್ರೇಮಿಗಳಿಗೆ ಪೊಲೀಸರು ಸಹಾಯ ಮಾಡಬೇಕಿದೆ. ಅದೇನೇ ಇರ್ಲಿ, ಮಕ್ಕಳು ತಪ್ಪು ಮಾಡಿದಾಗ ಅದನ್ನ ಅರ್ಥ ಮಾಡ್ಕೊಂಡು ಪೋಷಕರು ಮಕ್ಕಳ ಜೊತೆಯಾಗಿ ನಿಲ್ಬೇಕು. ಆದ್ರೆ ಮಕ್ಕಳ ಪ್ರಾಣವನ್ನೇ ತೆಗೆಯೋ ಕೆಲಸಕ್ಕೆ ಕೈ ಹಾಕಬಾರ್ದು. ಇನ್ನಾದ್ರೂ ಹುಡುಗಿ ಮನೆಯವರು ಪ್ರೇಮಿಗಳ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಇಬ್ಬರು ನೆಮ್ಮದಿಯಾಗಿ ಸಂಸಾರ ಮಾಡಲು ಅನುವು ಮಾಡಿಕೊಡ್ಬೇಕು.